ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇಂದು ಸಂವಿಧಾನದ ದಿನಾಚರಣೆ. ಇದೇ ದಿವಸ ಸಂವಿಧಾನವನ್ನು ನಾವು ಎಲ್ಲ ಜನರಿಗೆ ಸಮರ್ಪಣೆ ಮಾಡಿರೋದು ಮತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಅಡಾಪ್ಟ್ ಆಗಿರೋದು. ಈ ಒಂದು ದಿನಾಚರಣೆ ಎಲ್ಲರೂ ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ಹೆಮ್ಮೆಯಿಂದ, ಬಹಳ ಬಹಳ ಹುಮ್ಮಸ್ಸಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ಚೌಕಿಂದ ಜಗತ್ ಸರ್ಕಲ್ವರೆಗೆ ಈಗಾಗಲೇ ಒಂದು ಬಹಳ ಒಳ್ಳೆ ಜಾಥಾ ಕಾರ್ಯಕ್ರಮ ಆಗಿದೆ. ಅದರಲ್ಲಿ ಸಾರ್ವಜನಿಕರ ಜೊತೆಗೆ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೇರೆ ಬೇರೆ ವೇಷಗಳು ಧಾರಣೆ ಮಾಡಿ ಗೌತಮ್ ಬುದ್ಧದ್ದು ಮೆಸೇಜ್ ಇರಬಹುದು, ಅಂಬೇಡ್ಕರ್ ಜಿ ಅವ್ರದ್ದು ಮೆಸೇಜ್ ಇರ್ಬೋದು, ಗಾಂಧೀಜಿಯವ್ರ ಮೆಸೇಜ್ ಇರ್ಬೋದು, ಬೇರೆ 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 ಯಾವ್ಯಾವ ರೀತಿ ಎಲ್ಲರೂ ಮಹನೀಯರು ನಮ್ಮ ದೇಶದ ಇನ್ಫ್ಲುಯೆನ್ಸ್ ಮತ್ತು ದೇಶದ ಏನು ನಾವು ಸಿದ್ಧಾಂತಗಳು ಇವೆ, ಸಂವಿಧಾನದ ಏನೇನು ಸಿದ್ಧಾಂತಗಳು ಇವೆ, ಅದ್ರ ಬಗ್ಗೆ ಜನರಿಗೆ ಅರಿವು ಮೂಡಿಸೋ ರೀತಿ ಒಂದು ಭಾಳ ಒಂದು ಅತ್ಯುತ್ತಮ ಒಂದು ಜಾಥಾ ಕಾರ್ಯಕ್ರಮ ನಡೆಸಿದ್ದಾರೆ. ಇವತ್ತು ನಾವು ಎಲ್ಲರೂ ಇಲ್ಲಿ ಜಗತ್ ಸರ್ಕಲಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅವ್ರದ್ದು ಮಾಲಾರ್ಪಣೆ ಮತ್ತು ಸಂವಿಧಾನದ ಒಂದು ಪುಷ್ಪ ಆಚರಣೆ ಮಾಡಿ ಈ ಒಂದು ಸುವರ್ಣ ದಿನಾಚರಣೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ತಮ್ಮೆಲ್ಲರಿಗೆ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. Thank you.
ನಮಸ್ಕಾರ, ತಮ್ಮೆಲ್ಲರಿಗೆ ಸಂವಿಧಾನ ದಿನಾಚರಣೆ ಶುಭಾಶಯಗಳು. ತಮ್ಮೆಲ್ಲರಿಗೂ ಗೊತ್ತಿದೆ, ಲಾಸ್ಟ್ ಇಯರ್ ಪೂರ್ತಿ ರಾಜ್ಯದಲ್ಲಿ ಒಂದು ಮಾನವ ಸರಪಳಿದು ಒಂದು ಇವೆಂಟ್ ಆಗಿತ್ತು. ಅದರಲ್ಲಿ ಕಲಬುರಗಿ ಜಿಲ್ಲೆಗೆ ತೃತೀಯ ಸ್ಥಾನ ಕೂಡ ಸಿಕ್ಕಿದ್ದು. ಮತ್ತು ಇವತ್ತು ಒಂದು ಜಾತ್ರೆ ಆಯಿತು ಮತ್ತು ರಂಗಮಂದಿರ ಪ್ರೋಗ್ರಾಮ್ ಕೂಡ ಇದೆ. ನಾವು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಎಲ್ಲ ಅರಿವು ಕೇಂದ್ರದಲ್ಲಿ ಕೂಡ ಸಂವಿಧಾನ ಪೀಠಿಕೆ ಓದೋದು ಕೂಡ ಕಾರ್ಯಕ್ರಮ ಆಗ್ತಾ ಇದೆ. ಮುಖ್ಯವಾಗಿ ಉದ್ದೇಶ ಏನಂದರೆ, ನಮ್ಮ ಸಂವಿಧಾನ ಬಗ್ಗೆ ಒಂದು ಹೆಮ್ಮೆ ಇರಲಿ ಮತ್ತು ಜನರಿಗೆ ಸಂವಿಧಾನ ಬಗ್ಗೆ ಒಂದು ಅರಿವು ಇರಲಿ. ಒಂದು ಕಾನೂನು ಬದ್ಧ ರೂಲ್ ಆಫ್ ಲೋ ಏನಿರುತ್ತೆ, ಸಂವಿಧಾನದಲ್ಲಿ ಇರ್ತಕ್ಕಂಥ ಭಾಳಷ್ಟು ವಿಶೇಷತೆ ಏನಿದೆ, ಅದ್ರ ಬಗ್ಗೆ ಜನರಿಗೆ ಸ್ವಲ್ಪ ಗೊತ್ತಾಗಲಿ. ಈ ವಿಷಯ ಬಗ್ಗೆ ಸ್ವಲ್ಪ ಅರಿವಿಗೋಸ್ಕರ ಇವತ್ತು ಪ್ರೋಗ್ರಾಮ್ ಆಗ್ತಾಯಿದೆ. ಸೊ ಎಲ್ರಿಗೂ ಇನ್ನೊಂದು ಸಲ ಸಂವಿಧಾನ ದಿನಾಚರಣೆ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.